ನಟ ದರ್ಶನ್ ಶೂ ಮತ್ತೆ ಬಟ್ಟೆಯನ್ನ ಪೊಲೀಸರು ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಎಫ್ಎಸ್ಎಲ್ ಟೀಮ್ ವರದಿಗಾಗಿ ಕೂಡ ಕಾಯ್ತಾ ಕುಳಿತಿದ್ದಾರೆ. ಯಾಕಂದ್ರೆ ಮೃಣ ಮೃತ ರೇಣುಕಾ ಸ್ವಾಮಿಗೆ ಕಾಲಿನಿಂದ ನಟ ದರ್ಶನ್ ಒದ್ದಿದ್ದ ಆ ಸಂದರ್ಭದಲ್ಲಿ ಧರಿಸಿದ್ದಂತಹ ಶೂ ಮತ್ತೆ ಬಟ್ಟೆಯನ್ನ ವಶಪಡಿಸಿಕೊಂಡು ಈಗ ಎಫ್ಎಸ್ಎಲ್ ವರದಿಗಾಗಿ ಕಾದು ಕುಳಿತಿದ್ದಾರೆ. ಈಗಾಗಲೇ ಎಫ್ಎಸ್ಎಲ್ಗೂ ಕೂಡ ರವಾನಿಸಲಾಗಿದೆ. ಇನ್ನು ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಏನು ಬರುತ್ತೆ, ಆ ಶೂನಲ್ಲಿ ಮೃತ ರೇಣುಕಾ ಸ್ವಾಮಿಗೆ ಒದ್ದಿದ್ರಿಂದ ಏನಾದರೂ ರಕ್ತದ ಕಲೆಗಳು ಅಂಟಿಕೊಂಡಿದೆಯಾ ಅನ್ನೋದ್ರ ಕುರಿತಾಗಿ ಸಾಕ್ಷ್ಯಗಳು ಸಿಗುತ್ತಾ ಅನ್ನೋದ್ರ ಕುರಿತಾಗಿ ಪೊಲೀಸರು ಈಗ ಕಾದು ಕುಳಿತಿದ್ದಾರೆ. ಶೂ ಧರಿಸಿದ್ದಂತಹ ಆ ಸಂದರ್ಭದಲ್ಲಿ ಹಾಗೆ ಆ ಬಟ್ಟೆಗಳನ್ನ ಕೂಡ ಧರಿಸಿದ್ದಂತಹ ಆ ಸಂದರ್ಭದಲ್ಲಿ ಮೃತ renukaswamy ಮೇಲೆ ನಟ ದರ್ಶನ್ ಹಲ್ಲೆ ನಡೆಸಿದ್ದಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ ಈಗ ಎಫ್ಎಸ್ಎಲ್ ವರದಿಗಾಗಿ ಪೊಲೀಸರು ಕೂಡ ಕಾದು ಕುಳಿತಿದ್ದಾರೆ. ಈಗಾಗಲೇ ಬಟ್ಟೆ ಮತ್ತೆ ಶೂ ಅನ್ನ ಎಫ್ಎಸ್ಎಲ್ಗೆ ರವಾನಿಸಿದ್ದಾರೆ. renukaswamy ಹತ್ಯೆಯ ನಂತರ ಒಂದೇ ಬಟ್ಟೆಯಲ್ಲಿದ್ದ ನಿಖಿಲ್, ಆರೋಪಿ ನಿಖಿಲ್ ಒಂದೇ ಬಟ್ಟೆಯಲ್ಲಿ ಮೂರು ದಿನ ಕಳೆದಿದ್ದ ಆರೋಪಿ ನಿಖಿಲ್ ನಾಯಕ್ ಬಟ್ಟೆಯನ್ನ ಬದಲಾಯಿಸದೆ ಓಡಾಟ ನಡೆಸಿದ್ದ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಅಂದ್ರೆ ಹೋಟೆಲ್ನಲ್ಲಿ ಎಣ್ಣೆ ಪಾರ್ಟಿ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಹತ್ಯೆಯಾದ್ರೂ ಆ ಬಟ್ಟೆಯಲ್ಲೇ ಆರೋಪಿ ನಿಖಿಲ್ ಇದ್ದ ಅನ್ನೋದ್ರ ಕುರಿತಾಗಿ ಮತ್ತೊಂದು ಮಾಹಿತಿ ಸಿಕ್ಕಿರುವಂಥದ್ದು. renukaswamy ಹತ್ಯೆಯನ್ನ ಮಾಡಿ ಕೊಲೆ ಮಾಡಿದ ನಂತರ ಮೃತದೇಹವನ್ನ ಸಾಗಿಸಿದ ನಂತರ ಎಲ್ಲರೂ ಕೂಡ ಮೈಸೂರಿಗೆ ಹೋಗ್ತಾರೆ. ಮೈಸೂರಿನಲ್ಲಿ ಪಾರ್ಟಿ ಮಾಡಿದ್ದಾರೆ. ಮೈಸೂರಿಗೆ ಹೋದ್ರೂ ಕೂಡ ಆರೋಪಿ ನಿಖಿಲ್ ಬಟ್ಟೆಯನ್ನ ಬದಲಿಸಿರ್ಲಿಲ್ಲ, ಅಂದ್ರೆ ಚೇಂಜ್ ಮಾಡ್ಕೊಂಡಿರ್ಲಿಲ್ಲ, ಅದೇ ಬಟ್ಟೆಯಲ್ಲಿ ಆತ ಇದ್ದ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಮೈಸೂರಿನ ಹೋಟೆಲ್ನಲ್ಲಿ ಎಣ್ಣೆ ಪಾರ್ಟಿ ನಡೆಸಿದಾಗ್ಲೂ ಕೂಡ ಆತ ಅದೇ ಬಟ್ಟೆಯಲ್ಲಿದ್ನಂತೆ. ಇನ್ನು ಶವ ಬಿಸಾಕಿದ್ದಾಗಿನಿಂದ ಒಂದೇ ಬಟ್ಟೆಯನ್ನ ಧರಿಸಿದ್ದ ಆರೋಪಿ ನಿಖಿಲ್, ಕೇಶವ್, ಕಾರ್ತಿಕ್, ನಿಖಿಲ್ ನಾಯಕ್ ಜೊತೆ ಸೇರಿ ಇವರೆಲ್ಲರೂ ಕೂಡ ಶವವನ್ನ ಬಿಸಾಕಿದ್ರು. ಆರ್ ಆರ್ ನಗರದ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿ ಎಣ್ಣೆ ಪಾರ್ಟಿಯನ್ನ ಕೂಡ ಮಾಡಿದ್ರು. ಎಣ್ಣೆ ಪಾರ್ಟಿ ಬಳಿಕ ಕೇಶವ್, ಕಾರ್ತಿಕ್ ಜೊತೆಗೆ ನಿಖಿಲ್ ಕೂಡ ಸರೆಂಡರ್ ಆದ. ಅಂದ್ರೆ ಇವರು ಮೈಸೂರಿನಲ್ಲಿ ಪಾರ್ಟಿ ಮಾಡಿರೋದಲ್ಲ, ಈ ಮೂವರು ಶವವನ್ನ ಬಿಸಾಕಿರುವಂತಹ ಆರೋಪಿಗಳು. ಅಂದ್ರೆ ನಟ ದರ್ಶನ್ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಡೀಲನ್ನ ಒಪ್ಪಿಸಿ ಈ ಶವವನ್ನ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾರಲ್ಲ, ಆ ಆರೋಪಿಗಳಿವರು ಕೇಶವ್, ಕಾರ್ತಿಕ್ ಹಾಗೆ ನಿಖಿಲ್. ಈ ಮೂವರು ಕೂಡ ರೇಣುಕಾ ಸ್ವಾಮಿಯ ಮೃತದೇಹವನ್ನ ರಾಜಕಾಲುವೆಗೆ ತಂದು ಬಿಸಾಕ್ತಾರೆ. ಆ ಸಂದರ್ಭದಲ್ಲಿ ಬಟ್ಟೆಯನ್ನು ಕೂಡ ಹಾಗೆ ಇಟ್ಟುಕೊಂಡಿದ್ರು, ಚೇಂಜ್ ಮಾಡದೆ. ಅಂದ್ರೆ ಅವರು ಧರಿಸಿದಂತಹ ಬಟ್ಟೆಗಳನ್ನ ಚೇಂಜ್ ಮಾಡದೆ ಅವರು ಹಾಗೆ ಎಣ್ಣೆ ಪಾರ್ಟಿಯನ್ನ ಕೂಡ ಮಾಡಿದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ.
ಸೊ ಹೀಗಾಗಿ ಆ ಬಟ್ಟೆಗಳನ್ನು ಕೂಡ ಪೊಲೀಸರು ವಶಪಡಿಸಿಕೊಂಡು ಎಫ್ ಎಸ್ ಎಲ್ಗೆ ರವಾನಿಸಿದ್ದಾರೆ. ಸೊ ಎಲ್ಲ ವರದಿಗಾಗಿ ಈಗ ಪೊಲೀಸರು ಕಾದು ಕುಳಿತಿದ್ದಾರೆ. ಒಂದು ಕಡೆ ನಟ ದರ್ಶನ್ ಶೂ ಮತ್ತೆ ಬಟ್ಟೆ, ಇನ್ನು ಆರೋಪಿ ನಿಖಿಲ್ ಬಟ್ಟೆಗಳನ್ನ ಕೂಡ ಎಫ್ ಎಸ್ ಎಲ್ಗೆ ರವಾನಿಸಿದ್ದಾರೆ. ರಿಪೋರ್ಟ್ ಏನ್ ಬರುತ್ತೆ ಅನ್ನೋದ್ರ ಕುರಿತಾಗಿ ಈಗ ಕಾಯ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.